ಪರ್ ಡೇ ಇವತ್ತು ಎರಡು ಕೋಟಿ ಎರಡೂವರೆ ಕೋಟಿ ಪರ್ ಡೇ ಸದನ ಸಮಿತಿಲಿ ಬರೆದರೂ ಅವನಿಗೆ ಅಧಿಕಾರ ಇಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡೋದಕ್ಕೆ ಅಂತ ಏನು ಕಂಡೀಷನ್ ಇದೆ ಅಂದರೆ ಈ ರಸ್ತೆ ಮೈಸೂರವರೆಗೂ ಕಂಪ್ಲೀಟ್ ಮಾಡಿದ ಮೇಲೆ ಅವನೇನಿದ್ರು ಟೋಲ್ ಆಮೇಲೆ ಇದು ಈ ರಸ್ತೆ ಮೂವತ್ತು ವರ್ಷಕ್ಕೆ ಜಾಗ ವಾಪಸ್ಸು ಸರ್ಕಾರಕ್ಕೆ ಕೊಡಬೇಕು ಇದು என் மூவீஸ் ஐநாகி அதை கலர் மகனீரு அவருக்கு கொடுப்து கலூர் நிர்ணயம் மாஷ இது சித்திராமத்தே பபா அசோக் கேணி ஹேளாரு நான் தேவேகோட் மேல்யாது ரிட்டு ஆக்கில் அந்த யாது ரிட்டு ஆக்கிர்வல்ல மேல் சிந்தை இல்லை ಆದರೆ ಇಪ್ಪತ್ತ ಒಂದನೇ ತಾರೀಕು ಜನವರಿ ಸುಪ್ರೀಂ ಕೋರ್ಟ್ ಬಂದೇ ಕೇಸ್ ಇದೆ ನೈಸ್ ನೆಸೆಲ್ ನೋವ ಕಲ್ಯಾಣಿ ಬೈ ಪಾರ್ಟಿಗಳು ಪಾರ್ಟಿಗಳ್ಯಾರು ಇಲ್ಲಿ ಯಾವುದೋ ಎರಡು ಪ್ರೈವೇಟ್ ಪಾರ್ಟಿಗಳು ಅವ್ರದ್ದು ಇರೋ ಇರ್ಬೋದು ನನ್ನ ಜಮೀನಿಲ್ಲ ಆದರೂ ನಾನು ಒಬ್ಬ ಪ್ರತಿವಾದಿ ಆಮೇಲೆ ಪ್ಲಾನಿಂಗ್ ಅಥಾರಿಟಿ ಚೀಫ್ ಸೆಕ್ರೆಟರಿನ ಪಾರ್ಟಿ ಮಾಡಿಲ್ಲ ಎರಡು ಡಿಪಾರ್ಟ್ಮೆಂಟ್ಗಳನ್ನು ಪಾರ್ಟಿ ಮಾಡಿದ್ದಾರೆ ಪ್ಲಾನಿಂಗ್ ಅಥಾರಿಟಿ ಪ್ಲಾನಿಂಗ್ ಅಥಾರಿಟಿ ಮತ್ತು ಅರ್ಬನ್ ಡೆವಲಪ್ಮೆಂಟ್ ಎರಡು ಡಿಪಾರ್ಟ್ಮೆಂಟನ್ನು ಪಾರ್ಟಿ ಮಾಡಿದ್ದಾರೆ ಆಮೇಲೆ ಇಬ್ಬರು ಪ್ರೈವೇಟ್ ಪಾರ್ಟಿಗಳು ನನ್ನನ್ನು ಕೊನೆಯನ್ನು ಮಾಡಿದ್ದಾರೆ ಆದರೆ ಬಾಬಾ ಕಲ್ಯಾಣಿನೇ ಇವತ್ತು ಅರ್ಜಿದಾರರು ನೈಸ್ ನೆಸೆಲ್ ಅಂಡ್ ಬಾಬಾ ಕಲ್ಯಾಣಿ ಪಿಟಿಷನರ್ಸ್ ಅದು ಇಪ್ಪತ್ತನೇ ತಾರೀಕು ಬರುತ್ತೆ ಯಾರಾದರೂ ನಮ್ಮ ಸರ್ಕಾರ ಏನು ಕ್ರಮ ತಗೊಳ್ತ ನೋಡ್ಬೇಕಲ್ಲ ಡಿ ಕೆ ಶಿವಕುಮಾರ್ ಹೇಳಿಬಿಟ್ಟಿದ್ದಾರೆ ಭಾಳ ಹಾರ್ಡಗ ತುಂಬ ನಾನು ಭಾಳ ವೆಲ್ಕಮ್ ಮಾಡುತ್ತೇನೆ சிதிராமே நான் பத்திர வர்து தான் டூ தௌசண்ட் டொண்ட்டி ஃபோரில் நான் பத்திர வரது எஸ் எக்கிர பூமியவ் தகண்டே யா யாவில் தகண்ட ஜன அன்யாய் இதர மேல் நீங்கள் கிரம தகோபு அந்த எல்லா டிட்டேல் பத்திர வர லாஸ்டை வந்த எண்டாரஸ்மெண்ட் கொட்டிருந்து இங்கே நம்ம ಕಾಂಗ್ರೆಸ್ ಅಧ್ಯಕ್ಷರು ಡೆಪ್ಟಿ ಸಿ ಎಂ ಇವತ್ತು ಹೇಳಿರೋ ನಾನು ಕಠಿಣವಾದ ಕ್ರಮ ತಗೋತೀನಿ ಅಂತ ತುಂಬ ಸಂತೋಷ ವೆಲ್ಕಮ್ ಮಾಡಿದೆ ಸೋನಿಯಾ ಗಾಂಧಿ ಬರೆದಿರೋ ಕಾಗದ ರಾಹುಲ್ ಗಾಂಧಿ ಬರೆದಿರೋ ಕಾಗದ ಯಾರ್ಯಾರಿಗೆ ಪತ್ರ ಬರೆದಿದ್ದೀನಿ ಮನಮೋಹನ್ ಸಿಂಗ್ ಬರೆದಿರೋ ಕಾಗದ ಈ ರಾಜ್ಯ ನಾಶ ಮಾಡಿದರು ನಿಮ್ಮ ಉದಾರೀಕರಣದ ನೀತಿಯಿಂದ ನನ್ನ ರೈತರು ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ ಅವ್ರನ್ನ ಸಂಪೂರ್ಣವಾಗಿ ಇವತ್ತು ಇಷ್ಟೊಂದು ದೌರ್ಜನ್ಯ ನಡೆದಿದೆ ಎಲ್ಲ ಬರೆದಿದೆ